ತಿರುವನಂತಪುರಂ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ರೈಲಿನಲ್ಲಿ ಅವ್ಯವಸ್ಥೆ ಕಂಡು ಬರ್ತಾ ಇದೆ. ರೈಲಿನಲ್ಲೇ cigarette ಮದ್ಯ ಮಾರಾಟ ಮಾಡ್ತಾ ಇರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಇದನ್ನ ಪ್ರಶ್ನಿಸಿದ್ದಕ್ಕೆ ಪ್ರಯಾಣಿಕನ ಕುತ್ತಿಗೆಗೆ ಚಾಕು ಇಟ್ಟು ಬೆದರಿಕೆಯನ್ನ ಕೂಡ ಹಾಕಿದ್ದಾರಂತೆ. ಪೊಲೀಸರಿಗೆ ದೂರು ನೀಡುವಂತೆ ಬೇಜವಾಬ್ದಾರಿ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಪೊಲೀಸರಿಗೆ ದೂರು ನೀಡಿ ಅದೇನ್ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ ಅನ್ನುವಂತಹ ನಿಟ್ಟಿನಲ್ಲಿ ಬೇಜವಾಬ್ದಾರಿಯಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಮಂಗಳೂರಿನ ನಿಜಾಮುದ್ದೀನ್ ಎಕ್ಸ್ಪ್ರೆಸ್ ರೈಲಿನಲ್ಲಿ ಈ ಘಟನೆ ನಡೆದಿದೆ. 2 ದಿನಗಳಿಂದ ಕಾಣಿಸಿಕೊಳ್ಳದ ಟಿಸಿ 2 ದಿನದಿಂದಲೂ ಕೂಡ ಅವರು ಕಾಣಿಸಿಕೊಳ್ತಾ ಇಲ್ಲ. ರೈಲ್ವೆ ಇಲಾಖೆ ನಿರ್ಲಕ್ಷ್ಯಕ್ಕೆ ಪ್ರಯಾಣಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರೈಲಿನಲ್ಲೇ ಮದ್ಯ ಮಾರಾಟ ಮಾಡ್ತಾ ಇದ್ದಾರಂತೆ, ಮಾತ್ರವಲ್ಲ cigarette ಅನ್ನು ಕೂಡ ಮಾರಾಟ ಮಾಡ್ತಾ ಇದ್ದಾರಂತೆ. ಇದನ್ನ ಪ್ರಶ್ನಿಸಿದ್ರೆ ಪೊಲೀಸರಿಗೆ ದೂರು ಕೊಡ್ತೀರಾ ಕೊಡಿ ಅನ್ನುವಂತಹ ಬೇಜವಾಬ್ದಾರಿಯುತವಾದಂತಹ ಉತ್ತರವನ್ನು ಕೂಡ ಕೊಡ್ತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪ ಕೇಳಿ ಬರ್ತಾ ಇದೆ.
ओन रिस्क पुलिस की है, ये सभी डिपार्टमेंट ही बंद कर दो।
इसके लिए अत्याचार होता है, इधर लूटी मार होता है, नहीं होता तुम लोग। ಏನೋ ಪ್ರಾಬ್ಲಮ್ ಆಗಿದೆ. 3 ಸಲ ಚೈನಾ ಎಳ್ದಿದ್ರು, ಏನು ರೆಸ್ಪಾನ್ಸ್ ಟಿಸಿನ ಬಂದಿಲ್ಲ. ಗಾರ್ಡ್ ಬಂದ್ಬಿಟ್ಟಿದ, ಗಾರ್ಡ್ ಅಂತ ಉಲ್ಟಾ ಮಾತು ಬಂದಿತ್ತು, ಏನು ಅವನು ರೆಸ್ಪಾನ್ಸ್ ಕೊಡಲ್ಲ. ಪೊಲೀಸ್ ಅವರು ಬಂದ್ರು, ಪೊಲೀಸ್ ಒಂದು ರೆಸ್ಪಾನ್ಸ್ ಇಲ್ಲ. ಮತ್ತೆ ಇಲ್ಲಿದ್ದ ಪ್ಯಾಸೆಂಜರ್ ಕುತ್ತಿಗೆಯಿಂದ, ಹೆಂಗಸಿನ ಕುತ್ತಿಗೆಯಿಂದ ಒಬ್ರು ಚಾಕು ತೋರಿಸಿ ಚೈನ್ ಅನ್ನು ಇಟ್ಕೊಂಡು ಹೋದ್ರು. ಚೈನು ಉಂಟು, ಆದ್ರೆ ಕುತ್ತಿಗೆಗೆ ಚಾಕು ತೋರಿಸಿ ಹೋಗಿದ್ದಾರೆ. karnataka ದವರಿಗೆ ಇದೇ ರೀತಿ ಅನ್ಯಾಯ ಆದ್ರೆ ಇದ್ರ ಹೊಣೆ ಯಾರು? ನೀವು ತಗೊಳ್ತೀರಾ? ಮೀಡಿಯಾದವರು ದಯಮಾಡಿ ಇದಕ್ಕೆ ಹೆಲ್ಪ್ ಮಾಡ್ಬೇಕಷ್ಟೇ. ಪೊಲೀಸ್ನವರ ಮೇಲೆ ಭರವಸೆ ಇಲ್ಲ ನಮ್ಗೆ ಅಷ್ಟೇ.
ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ kiran haniyadka. ಕಿರಣ್, ಏನಿದು ಎಷ್ಟು ದಿನದಿಂದ ನಡೀತಾ ಇದೆಯಂತೆ? ಇನ್ನು ಪೊಲೀಸರು ಏನು ಕ್ರಮ ತೆಗೆದುಕೊಂಡಿಲ್ವಾ ಇವ್ರ ವಿರುದ್ಧ, ಹೇಗೆ?
ಶಿಲ್ಪಾ, ಈ ಒಂದು ಘಟನೆ ಈಗ ನಿನ್ನೆ ರಾತ್ರಿ ನಡೆದಿರುವಂತಹ ಘಟನೆ ಇವತ್ತು ಬೆಳಗಿನ ಜಾವ ಬೆಳಕಿಗೆ ಬಂದಿದೆ. ಅಂದ್ರೆ ಮಂಗಳೂರು ಮೂಲದ ಸುಮಾರು ಪ್ರಯಾಣಿಕರು ಮಂಗಳೂರಿಗೆ ರೈಲಿನ ಮುಖಾಂತರ ಆಗಮಿಸುತ್ತಿರುವಂತಹ ವೇಳೆ, ನಿಜಾಮುದ್ದೀನ್ ಎಕ್ಸ್ಪ್ರೆಸ್ ನಲ್ಲಿ ಆಗಮಿಸುತ್ತಿರುವಂತಹ ವೇಳೆ ಅವರಿಗೆ ಈ ಒಂದು ಘಟನೆ ಅವರ ಗಮನಕ್ಕೆ ಬಂದಿರುವಂತದ್ದು. ಮತ್ತು ರೈಲಿನ ಬೋಗಿ ಒಳಗಡೆ cigarette, ಮದ್ಯ ಮುಂತಾದ ಅಮಲು ಪದಾರ್ಥಗಳನ್ನ ಮಾರಾಟ ಮಾಡುವಂತದ್ದು ಅವ್ಯಾಹತವಾಗಿ ನಡೀತಾ ಇದೆ ಅನ್ನುವಂತಹ ಒಂದು ಆರೋಪವನ್ನು ಅವರು ಮಾಡಿದ್ದಾರೆ. ಮತ್ತು ಇಲ್ಲಿ ಈ ಒಂದು ವಿಚಾರವನ್ನ ಪ್ರಶ್ನಿಸಿದ್ದಕ್ಕೆ ಹಲ್ಲೆ ನಡೆಸುವಂತಹ ಒಂದು ಯತ್ನ, ಕುತ್ತಿಗೆಗೆ ಚಾಕು ಇಟ್ಟು ಬೆದರಿಸುವಂತಹ ಒಂದು ಯತ್ನವನ್ನು ಕೂಡ ಮಾಡಿದ್ದಾರೆ. ಮತ್ತು ಮಹಿಳೆಯರವರ ಕುತ್ತಿಗೆಯಲ್ಲಿದ್ದಂತಹ ಒಂದು ಸರವನ್ನು ಕೂಡ ಎಗರಿಸಿಕೊಂಡು ಹೋಗಿದ್ದಾರೆ, ಹೋಗುವಂತಹ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನು ಕೂಡ ಈಗ ರೈಲಿನಲ್ಲಿದ್ದಂತಹ ಪ್ರಯಾಣಿಕರು ಮಾಡ್ತಿದ್ದಾರೆ. ಆದ್ರೆ ಈ ಸಂಬಂಧಪಟ್ಟಂತೆ ಪೊಲೀಸರಿಗೆ, ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಪೊಲೀಸರಿಗೆ ದೂರನ್ನ ಕೊಟ್ರೆ ಅವರು ಒಂದು ರೀತಿಯಾದಂತಹ ನಿರ್ಲಕ್ಷ್ಯ ಧೋರಣೆಯನ್ನ ತಾಳುತ್ತಿದ್ದಾರೆ. ಯಾವುದೇ ರೀತಿಯಾದಂತಹ ಸೂಕ್ತವಾದಂತಹ ಕ್ರಮವನ್ನ ಕೈಗೊಳ್ಳುತ್ತಿಲ್ಲ, ಉಡಾಫೆಯಾದಂತಹ ಉತ್ತರವನ್ನ ಕೊಡ್ತಿದ್ದಾರೆ. ನೀವು ಸಾಧ್ಯವಾದ್ರೆ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡಿ ಅನ್ನುವಂತಹ ಒಂದು ಉಡಾಫೆ ಉತ್ತರವನ್ನ ಕೊಡ್ತಿದ್ದಾರೆ ಅನ್ನುವಂತಹ ಆರೋಪವನ್ನು ಕೂಡ ರೈಲಿನಲ್ಲಿರುವಂತಹ ಪ್ರಯಾಣಿಕರು ಮಾಡ್ತಿದ್ದಾರೆ. ಮತ್ತು ಈ ಒಂದು ಕುತ್ತಿಗೆಗೆ ಚಾಕು ಇಟ್ಟು ಬೆದರಿಸುವಂತಹ ಯತ್ನ ಮತ್ತು ಸರವನ್ನ ಸೆಳೆಯುವಂತಹ ಯತ್ನವನ್ನ ಮಾಡಿದಂತಹ ಸಂದರ್ಭದಲ್ಲಿ ಪ್ರಯಾಣಿಕರು ರೈಲಿನ ಚೈನ್ ಅನ್ನು ಎಳೆದು ನಿಲ್ಲಿಸುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ರು ಕೂಡ ರೈಲಿನ ತಕ್ಷಣಕ್ಕೆ ನಿಲ್ಲಿಸಲಿಲ್ಲ, ಮುಂದಿನ ನಿಲ್ದಾಣದಲ್ಲಿ ನಿಲ್ಲಿಸಿದ್ದಾರೆ.
ಅನ್ನುವಂತಹ ಒಂದು ಆರೋಪವನ್ನು ಕೂಡ ಪ್ರಯಾಣಿಕರು ಮಾಡ್ತಿದ್ದಾರೆ. ಹೀಗಾಗಿ ಸಿಟ್ಟಿಗೆದ್ದಂತಹ ಪ್ರಯಾಣಿಕರು ಸ್ಥಳಕ್ಕೆ ತಡವಾಗಿ ಬಂದಂತಹ RPF ಪೊಲೀಸರ ಜೊತೆ ರೈಲಿನಲ್ಲಿ ವಾಗ್ವಾದವನ್ನು ಕೂಡ ನಡೆಸಿದ್ದಾರೆ ಮತ್ತು ರೈಲು ನಿಲ್ದಾಣದಲ್ಲೇ ಪ್ರತಿಭಟನೆಯನ್ನು ಕೂಡ ನಡೆಸಿದ್ದಾರೆ.
Okay
ಹೀಗಾಗಿ ಸುಮಾರು 3 ಗಂಟೆಗಳ ಕಾಲ ರೈಲು ಪ್ರಯಾಣ ತಡವಾದಂತಹ ಘಟನೆ ಕೂಡ ಆಗಿದೆ. ಹೀಗಾಗಿ ಯಾವುದೇ ರೀತಿಯಾದಂತಹ ಒಂದು ಸೂಕ್ತವಾದಂತಹ ರಕ್ಷಣೆ ಇಲ್ಲದೆ TC ಕೂಡ 2 ದಿನಗಳಿಂದ ರೈಲಿನಲ್ಲಿ ಕಾಣಿಸಿಕೊಳ್ಳದೇ ಇರುವಂತದ್ದು, ಸೂಕ್ತವಾದಂತಹ ರಕ್ಷಣೆ ಕೂಡ ಇಲ್ಲ, ನಿರ್ಲಕ್ಷ್ಯ ಧೋರಣೆ ರೈಲ್ವೆ ಇಲಾಖೆಯಿಂದ ಇಷ್ಟೆಲ್ಲ ಅನಾಹುತಗಳು, ಅವ್ಯಾಹತವಾಗಿ ದಂಧೆಗಳು ನಡೀತಾ ಇದ್ರು ಕೂಡ ವ್ಯಕ್ತವಾಗ್ತಿದೆ ಅನ್ನುವಂತಹ ಆರೋಪವನ್ನ ಮಂಗಳೂರು ಮೂಲದ ಪ್ರಯಾಣಿಕರು ಈಗ ಮಾಡ್ತಿದ್ದಾರೆ.
okay, thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಶಿಲ್ಪ.